ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 94. ಅದಕ್ಕಾಗಿಯೇ ಕಾದಿದ್ದ ವೇದಾಂತ್ ಅವಳನ್ನು ಕೈಹಿಡಿದೆಳೆದುಕೊಂಡು ಹಿಂದಿನಿಂದ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನು ತನ್ನೆದೆಗೆ ಒರಗಿಸಿಕೊಂಡು ಅವಳ ಕಿವಿಯ ಬಳಿ ತುಟಿಯಿಟ್ಟು ಹೇಳಿದ, ಸಾನು, you look marvellous. ತುಂಬ ಚೆನ್ನಾಗಿ ಕಾಣ್ತಿ. ತುಟಿಯಂಚಿನಲ್ಲಿ ಕಿರುನಗೆ ಮಿಂಚಿದರೂ ಕೆನ್ನೆಯುಬ್ಬಿಸಿದಳು ಸನ್ನಿಧಿ. ಹಾಗಾದ್ರೆ ಇನ್ಯಾವ ಡ್ರೆಸ್ಸಲ್ಲೂ ನಾನು ಚೆನ್ನಾಗಿ ಕಾಣೋಲ್ಲ ಅಂತಾನಾ? ಅವನನ್ನು ಪ್ರಶ್ನಿಸಿದಳು ಸನ್ನಿಧಿ. ವಿಶ್ವನಾಥ್ ಅವರು, ನಿನ್ನಿಂದ ನಂಗೊಂದು ಸಹಾಯ ಆಗ್ಬೇಕಾಗಿತ್ತು ಕೆಂಪಡರಿದ ಕಣ್ಣುಗಳಿಂದ ಅವಳನ್ನೇ ನೋಡುತ್ತಾ ಹೇಳಿದಾಗ ಅವಳಿಗೆ ಮತ್ತೆ ಒಂದು ಹೆಜ್ಜೆ ಮುಂದಿಡಲು ಸಾಧ್ಯವಾಗಿರಲಿಲ್ಲ. ಮತ್ತೆ ತಿರುಗಿ ಅವರತ್ತ ಭಯದಿಂದಲೇ ನೋಡಿದ್ದಳು. ಅವಳ ಮುಖದಲ್ಲಿದ್ದ ಭಯವನ್ನು ಕಂಡು ಅವರು ನಸುನಕ್ಕರು. ನಿಂಗ್ಯಾಕಮ್ಮ ನನ್ನ ಕಂಡ್ರೆ ಅಷ್ಟೊಂದು ಭಯ? ನಾನೇನೂ ಮಾಡಲ್ಲ. ನಂಗೀಗ ಟೀ ಬೇಡ, ಅದರ ಬದಲು ಒಂದ್ಲೋಟ ಒಗ್ಗರಣೆ ಹಾಕಿರೋ ಮಜ್ಜಿಗೆ ತಂದ್ಕೊಡು ಎಂದಾಗ ಸನ್ನಿಧಿ ಅಲ್ಲಿಂದ ಅಡುಗೆ ಮನೆಯತ್ತ ಹೊರಟಳು. ಒಂದು ಲೋಟ ಮಜ್ಜಿಗೆ ತಂದುಕೊಡುವುದೆಂದರೆ ಅದು ಅಂತಹ ಕಷ್ಟದ ಕೆಲಸ ಏನೂ ಅಲ್ಲ. ಅಡುಗೆಯಾಕೆಯನ್ನು ಕೇಳಿದ್ದರೂ ಮಾಡಿಕೊಡುತ್ತಿದ್ದರು. ಅಡಿಗೆ ಮನೆಯಲ್ಲಿ ಮಾವನಿಗಾಗಿ ಮಜ್ಜಿಗೆ ರೆಡಿ ಮಾಡುತ್ತಿದ್ದಾಗ ಕೆಲಸದಾಕೆ ಹೇಳಿದರು, ಯಜಮಾನ್ರಿಗೆ ಹಸಿಮೆಣಸಿನಕಾಯಿ, ಉಪ್ಪು ಹಾಕಿ ಕರಿಬೇವಿನ ಸೊಪ್ಪು, ಇಂಗು, ಸಾಸಿವೆ ಕಾಳು ಹಾಕಿ ಒಗ್ಗರಣೆ ಕೊಟ್ಟರೆ ಎರಡು ಲೋಟ ಮಜ್ಜಿಗೆ ಕುಡೀತಾರೆ. ಅಮ್ಮಾವ್ರಿಗೆ ಅವರು ಕುಡಿಯೋದು ಇಷ್ಟ ಇಲ್ವಲ್ಲ, ಆದ್ದರಿಂದ ಮಾಡಿಕೊಡಲ್ಲ. ನನ್ನ ಹತ್ರ ಮಾಡಿಕೊಡ್ಬೇಡ ಅಂತ ಹೇಳಿದಾರೆ. ಅದಕ್ಕಾಗಿ ನಿಮ್ಮ ಹತ್ತಿರ ಕೇಳ್ತಾ ಇರೋದು. ಅವರು ಹೇಳಿದಂತೆ ಮಜ್ಜಿಗೆ ರೆಡಿ ಮಾಡಿ ತಂದು ಕೊಟ್ಟಾಗ ವಿಶ್ವನಾಥ್ಗೆ ಸಮಾಧಾನವಾಗಿತ್ತು. ಖುಷಿಯಿಂದಲೇ ಸೊಸೆ ಮಾಡಿಕೊಟ್ಟ ಮಜ್ಜಿಗೆ ಕುಡಿದರು. ಖಾರ ಖಾರ ಆಗಿ ತುಂಬ ಚೆನ್ನಾಗಿದೆ. ನಿಜ ಹೇಳಬೇಕು ಅಂದರೆ ನಿಮ್ಮತ್ತೆ ಮಾಡಿಕೊಟ್ಟಿದ್ದಕ್ಕೆ ಇಂತ ಇದು ಚೆನ್ನಾಗಿದೆ. ನಿಮ್ಮತ್ತೆ ಮಾಡಿಕೊಡದೇ ಇದ್ರೆ ಏನಂತೆ, ಇನ್ಮುಂದೆ ನಿನ್ನ ಹತ್ರನೇ ಕೇಳ್ತೀನಿ. ನನಗೆ ಇನ್ನೊಂದು ಲೋಟ ಮಜ್ಜಿಗೆ ಬೇಕಿತ್ತಮ್ಮ ಎಂದು ಕೇಳಿ ಹಾಕಿಸಿಕೊಂಡು ಬಾಯಿ ಚಪ್ಪರಿಸಿಕೊಂಡು ಎರಡು ಲೋಟ ಮಜ್ಜಿಗೆ ಕುಡಿದಿದ್ದರು ವಿಶ್ವನಾಥ್. ತಮಗೆ ಬೇಕಾದ್ದು ಸಿಕ್ಕಿದ ತೃಪ್ತಿಯಿತ್ತು ಅವರ ಮುಖದಲ್ಲಿ. ಅಂದರೆ ತಾನೀಗ ಪರೋಕ್ಷವಾಗಿ ಅವರಿಗೆ ಕುಡಿಯಲು ಸಪೋರ್ಟ್ ಮಾಡುತ್ತಿದ್ದೇನಾ? ಮನಸ್ಸಿಗೆ ತುಸು ಬೇಸರವಾಯಿತು ಸನ್ನಿಧಿಗೆ. ಅವರು ಕೇಳಿದ್ದನ್ನು ಇಲ್ಲ ಎಂದು ಹೇಳಲು ಸಾಧ್ಯವಾಗಿರಲಿಲ್ಲ ಅವಳಿಂದ. ಅಷ್ಟರಲ್ಲಿ ಕುಸುಮಾ ಅವರು ದೇವರ ಪೂಜೆ ಮುಗಿಸಿಕೊಂಡು ಅಲ್ಲಿಗೆ ಬಂದಿದ್ದರು. ಅವರಿಗೆ ಪರಿಸ್ಥಿತಿಯ ಅರಿವಾದರೂ ಏನೊಂದು ಪ್ರಶ್ನೆ ಮಾಡಲು ಹೋಗಿರಲಿಲ್ಲ. ಸಾರಿ ಆಂಟಿ, ನಂಗೆ ವಿಷಯ ಗೊತ್ತಿರಲಿಲ್ಲ. ಮಾವಂಗೆ ಮಜ್ಜಿಗೆ ಬೇಕು ಅಂದ್ರು, ಮಾಡಿಕೊಟ್ಟೆ. ಅವಳ ದನಿಯಲ್ಲಿದ್ದ ಪಶ್ಚಾತ್ತಾಪದ ಲೇಪನವನ್ನು ಕಂಡು ಕುಸುಮಾ ಅವಳನ್ನು ಸಮಾಧಾನಪಡಿಸಿದರು. ಅದಕ್ಕೆ ನೀನ್ಯಾಕೆ ಸಾರಿ ಕೇಳ್ತೀಯಾ? ಮಾವ ಕೇಳಿದ್ದು ಮಾಡಿಕೊಡೋದು ಸೊಸೆಯಾದ ನಿನ್ನ ಕರ್ತವ್ಯ ಅಲ್ವಾ? ನೀನು ನಿನ್ನ ಕರ್ತವ್ಯ ಮಾಡಿದೀಯ. ನಿಂಗೆ ತಿಂಡಿ ತಿಂದ ಆಯ್ತಾ? ಇಲ್ಲ ಅಂದ್ರೆ ಬಾ, ವೇದ್ ಆಗ್ಲೇ ಜಾಗಿಂಗ್ ಮುಗಿಸ್ಕೊಂಡು ಸ್ನಾನಕ್ಕೆ ಹೋಗಿದ್ದ, ಇನ್ನೇನು ಅವನು ಬರಬಹುದು. ಇಂದು ಒಟ್ಟಿಗೆ ಕೂತು ತಿಂಡಿ ತಿನ್ನೋಣ ಎಂದರು. ಅಷ್ಟರಲ್ಲಿ ವಿಶ್ವನಾಥ್ ಅವರು ಅಲ್ಲಿಂದ ಹೊರಟಿದ್ದರು. ಅವರ ಮುಂದಿದ್ದ ತಿಂಡಿಯ ತಟ್ಟೆಯಲ್ಲಿ ಅರ್ಧಕ್ಕಿಂತಲೂ ಹೆಚ್ಚು ತಿಂಡಿ ಹಾಗೆಯೇ ಇತ್ತು. ಅವರು ತಿಂಡಿ ತಿನ್ನಲೆಂದು ಬಂದಿರಲಿಲ್ಲ, ಮಜ್ಜಿಗೆ ಕುಡಿಯುವ ಉದ್ದೇಶದಿಂದಲೇ ಅಲ್ಲಿಗೆ ಬಂದಿದ್ದರು ಎಂದು ಸನ್ನಿಧಿಗೆ ಈಗ ಅರಿವಾಯಿತು. ಸನ್ನಿಧಿ ಮದುವೆಯಾಗಿ ಈ ಮನೆಗೆ ಬಂದ ಬಳಿಕ ಅಸೌಖ್ಯತೆಯ ಕಾರಣದಿಂದಾಗಿ ಒಮ್ಮೆ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದು ಬಿಟ್ಟರೆ ಬೇರೆಲ್ಲೂ ಹೋಗಿರಲಿಲ್ಲ. ಓದಿ ಓದಿ ಬೇಸರ ಬಂದಿತ್ತು. ಯಾಕಾದರೂ ಇಷ್ಟೊಂದು ದಿನ ರೀಡಿಂಗ್ ಹಾಲಿಡೇ ಕೊಟ್ಟಿದ್ದಾರೋ? 3 ವಾರ ಮನೆಯಲ್ಲಿ ಇದ್ದು ಓದಬೇಕು ಅಂದರೆ ನನ್ನ ತಲೆ ಚಿಟ್ಟು ಹಿಡಿದು ಹೋಗುತ್ತೆ.
ಎಂದು ಗೊಣಗಿಕೊಂಡಿದ್ದಳು. ಅವಳ ಮಾತನ್ನು ಕೇಳಿದ ವೇದಾಂತ್ ಅವಳ ಬಳಿ ಹೇಳಿಕೊಂಡಿದ್ದ. ಇವತ್ತು ಸಂಜೆ ಬೇಗ ಬರ್ತೀನಿ ಸಾನು, ಮದುವೆ ಆದ ಮೇಲೆ ನಿಂಗೆ ಏನೂ ಕೊಡ್ಸಿಲ್ಲ. ಇವತ್ತು ಶಾಪಿಂಗ್ ಹೋಗೋಣ. ಶಾಪಿಂಗ್ ಮುಗಿಸ್ಕೊಂಡು ಹೋಟೆಲಲ್ಲಿ ಏನಾದ್ರೂ ಹೊಟ್ಟೆ ತುಂಬಿಸ್ಕೊಂಡು ಮನೆಗೆ ಬರೋಣ. ಆಗ ನಿಂಗೂ ಒಂದು ಚೇಂಜ್ ಆಗುತ್ತೆ. ನಾಳೆಯಿಂದ ಓದೋ ಇಂಟ್ರೆಸ್ಟ್ ಇಮ್ಮಡಿ ಆಗುತ್ತೆ ನೋಡ್ತಾ ಇರು. ಅವಳಿಗೂ ಅವನ ಸಲಹೆ ಇಷ್ಟವಾಗಿತ್ತು. ಅವಳು ಅದಕ್ಕೆ ಒಪ್ಪಿಕೊಂಡಿದ್ದಳು. ಸಂಜೆ 4 ಗಂಟೆ ಆಗುತ್ತಿದ್ದಂತೆಯೇ ಇಂದು ಯಾವ ಡ್ರೆಸ್ ಹಾಕಿಕೊಳ್ಳಬೇಕು ಎಂದು ವಾರ್ಡ್ರೋಬ್ನಲ್ಲಿ ಹುಡುಕುತ್ತಿದ್ದಾಗ ಅಂದವಾದ ಪಿಂಕ್ ಬಣ್ಣದ ಫ್ರಾಕ್ ಕಾಣಿಸಿತು ಅವಳ ಕಣ್ಣಿಗೆ. ಆ ಫ್ರಾಕ್ ತೆಗೆದು, ಈ ಫ್ರಾಕ್ ಕಂಡ್ರೆ ವೇದಾಂತ್ಗೆ ತುಂಬಾ ಇಷ್ಟ. ನಿಂಗೆ ತುಂಬಾ ಚೆನ್ನಾಗಿ ಸೂಟಾಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಮುತ್ತಿಟ್ಟುಕೊಂಡಳು. ಅದು ಅದೊಂದು ದಿನ ಅವನೇ ಅವಳಿಗೆ ಕೊಡಿಸಿದ ಫ್ರಾಕ್ ಆಗಿತ್ತು. ಕನ್ನಡಿಯ ಮುಂದೆ ನಿಂತು ತನ್ನ ಪ್ರತಿಬಿಂಬವನ್ನು ನೋಡುತ್ತಾ ಅಲಂಕಾರ ಮಾಡಿಕೊಳ್ಳತೊಡಗಿದಳು ಸನ್ನಿಧಿ. ಅವಳ ಮನಸ್ಸು ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಿತ್ತು. ಅವಳು ಇಂದಿನವರೆಗೂ ಅಂತಹ ಫ್ರಾಕ್ಗಳನ್ನು ಹಾಕಿಕೊಂಡು ಓಡಾಡುತ್ತಿರಲಿಲ್ಲ. ಅದಕ್ಕೆ ಕಾರಣ ಸನ್ನಿಧಿಯ ಮನೆಯಲ್ಲಿ ಇನ್ನೂ ಹಳೆಯ ಕ್ರಮ. ಅವಳ ತಂದೆ ಆರ್ಥೋಡಾಕ್ಸ್ ಫ್ಯಾಮಿಲಿಯವರಾದ್ದರಿಂದ ಮೈ ಮುಚ್ಚುವ ಬಟ್ಟೆ ಹಾಕಬೇಕು, ಬಿಗಿ ಉಡುಪುಗಳನ್ನು ಧರಿಸಬಾರದು ಎಂದೆಲ್ಲ ತುಂಬಾ ಸ್ಟ್ರಿಕ್ಟಾಗಿ ಹೇಳುತ್ತಿದ್ದುದರಿಂದ ಅವಳು ಜೀನ್ಸ್ ಪ್ಯಾಂಟ್ ಹಾಕುವಾಗಲೂ ಬಿಗಿಯಾದ ಟೀ ಶರ್ಟ್ ನಂತಹ ಟಾಪ್ಗಳನ್ನು ಬಳಸುತ್ತಿರಲಿಲ್ಲ. ಅದು ಬಿಟ್ಟರೆ ಸಾರಿ ಉಡಬೇಕೆನ್ನುತ್ತಿದ್ದರು ಅವಳ ಪಪ್ಪ. ಪಪ್ಪ ಸಾರಿ ಉಡ್ಬೇಕು ಅಂತೀರಾ? ಸಾರಿಯಲ್ಲಿ ಹೇಗೆ ಮೈಪೂರ್ತಿ ಕವರ್ ಆಗುತ್ತೆ? ಹೊಟ್ಟೆ ಬೆನ್ನು ಎಲ್ಲ ಕಾಣಿಸಲ್ವಾ ಎಂದು ಅವಳು ತಂದೆಯನ್ನು ಪ್ರಶ್ನೆ ಮಾಡಿದರೆ, ಅದೆಲ್ಲ ಫ್ಯಾಷನ್ಗಾಗಿ ಸಾರಿ ಉಡುವವರು ಹಾಗೆಲ್ಲ ಮೈ ತೋರಿಸ್ಕೊಂಡು ಸಾರಿ ಉಟ್ಕೊಂಡು ಬರೋದು, ಮೈ ಕಾಣದ ಹಾಗೆ ಸಾರಿ ಉಡುವವರು ಇಲ್ವಾ, ನಂಗದೆಲ್ಲ ಇಷ್ಟ ಆಗಲ್ಲ, ಹಾಗೆಲ್ಲ ಡ್ರೆಸ್ ಮಾಡ್ಕೂಡ್ದು ಅಂದ್ಮೇಲೆ ಪ್ರಶ್ನೆ ಮಾಡೋ ಹಾಗಿಲ್ಲ ಎಂದು ಹೇಳಿ ಮಗಳ ಬಾಯಿ ಮುಚ್ಚಿಸಿಬಿಡುತ್ತಿದ್ದರು ಜಯರಾಮ್. ಅವಳ ಕ್ಲಾಸಿನ ಅನೇಕ ಮಕ್ಕಳು ತಮಗೊಪ್ಪುವ ಅಂದವಾದ ಫ್ರಾಕ್ಗಳನ್ನು ಹಾಕುತ್ತಿದ್ದರು. ಅದನ್ನು ಕಂಡಾಗ ವಯೋಸಹಜವಾಗಿ ಅವಳಿಗೂ ಆಸೆಯಾಗುತ್ತಿತ್ತು. ಅಂದೊಮ್ಮೆ ಕೀರ್ತನಾ ಹಾಕಿದ್ದ ಅಂದವಾದ ಫ್ರಾಕನ್ನು ಕಂಡು ಅವಳು ಆಸೆಪಟ್ಟಿದ್ದಳು. ಮಾತ್ರವಲ್ಲ ವೇದಾಂತ್ ಮುಂದೆ ಅದನ್ನು ಹೇಳಿಕೊಂಡಿದ್ದಳು. ವೇದಾಂತ್, ಇವತ್ತು ಕೀರ್ತನಾ ಹಾಕಿರೋ ಫ್ರಾಕ್ ತುಂಬಾ ಚೆನ್ನಾಗಿತ್ತು ಅಲ್ವಾ ಎಂದಾಗ ಅವನು, ಸಾರಿ ಸಾನು, ನಾನು ಅವಳ ಹತ್ರ ಮಾತಾಡಿದ್ದೀನಿ, ಆದ್ರೆ ಅವಳು ಹಾಕಿಕೊಂಡಿರೋ ಬಟ್ಟೆ ನೋಡಿಲ್ಲ, ನಂಗೆ ಅದರ ಬಗ್ಗೆ ಆಸಕ್ತಿನೂ ಇರಲಿಲ್ಲ ಎಂದು ಅವನು ಪ್ರಾಮಾಣಿಕವಾಗಿಯೇ ಹೇಳಿದ್ದ. ನಿಂಗೆ ಫ್ರಾಕ್ ಇಷ್ಟ ಆದ್ರೆ ಹೇಳು, ತೆಗೆಸಿಕೊಡ್ತೀನಿ, ಬಾ ಈಗ್ಲೇ ಹೋಗೋಣ ಎಂದು ಹೇಳಿದಾಗ ಅವಳು ತಂದೆಯ ಬಗ್ಗೆ ಹೇಳಿದ್ದಳು. ಪಪ್ಪಂಗೆ ನಾನು ಫ್ರಾಕ್ ಹಾಕೋದು ಇಷ್ಟ ಇಲ್ಲ, ನೀನು ತೆಗೆದುಕೊಟ್ರೂ ಪಪ್ಪ ಹಾಕೋಕೆ ಬಿಡಲ್ಲ. ನನಗಿಂತ ಹಿರಿಯರು, ಆಂಟಿಯರು ಕೂಡ ಈಗ ಫ್ರಾಕ್ ಹಾಕ್ಕೊಂಡು ಓಡಾಡ್ತಾರೆ. ನನ್ನ ಹಣೆಬರಹ ನೋಡು, ಮಂಡಿಯಿಂದ ಕೆಳಗೆ ಬರುವ ಫ್ರಾಕ್ ಹಾಕ್ತೀನಿ ಅಂದ್ರೂ ಪಪ್ಪ ಕೇಳಲ್ಲ, ತೆಗೆದುಕೊಡಲ್ಲ ಎಂದು ತನ್ನ ನೋವನ್ನು ಅವನ ಮುಂದೆ ಹೇಳಿಕೊಂಡಿದ್ದಳು ಸನ್ನಿಧಿ. ಮತ್ತೆ ಒಂದು ವಾರದ ಬಳಿಕ ಅವಳನ್ನು ಭೇಟಿಯಾಗಲು ಬಂದ ವೇದಾಂತ್ ತನ್ನ ಕಾರ್ನಲ್ಲಿದ್ದ ಎರಡು ಕವರ್ಗಳನ್ನು ಅವಳ ಕೈಗೆ ಕೊಟ್ಟಾಗ ಅವಳು ಪ್ರಶ್ನಾರ್ಥಕವಾಗಿ ಅವನ ಮುಖ ನೋಡಿದ್ದಳು. ಏನಿದೆ ಇದಲ್ಲಿ ಎಂದು ಕೇಳಿದಾಗ, ಓಪನ್ ಮಾಡಿ ನೋಡು ಸಾನು ಎಂದು ಅವನು ಹೇಳಿದ. ಅವಳು ತೆರೆದು ನೋಡಿದ್ದಳು. ಅವಳಿಗಾಗಿ ಎರಡು ಫ್ರಾಕ್ ಖರೀದಿಸಿ ತಂದಿದ್ದ. ಒಂದು ಪಿಂಕ್ ಬಣ್ಣದ್ದಾದರೆ ಇನ್ನೊಂದು ಕಪ್ಪು ಬಣ್ಣದ ಫ್ರಾಕ್ ಆಗಿತ್ತು.
ಎರಡೂ ಒಂದಕ್ಕಿಂತ ಒಂದು ಅದ್ಭುತವಾಗಿತ್ತು. Thanks. ಎರಡು ಡ್ರೆಸ್ ಒಂದಕ್ಕಿಂತ ಒಂದು ಅದ್ಭುತವಾಗಿದೆ. ಆದ್ರೆ ನಂಗದು ಬೇಡ ಸಾರಿ. ಇದನ್ನ ಹಾಕೊಂಡ್ರೆ ಪಪ್ಪ ನನ್ನ ತೀತಿ ಮಾಡ್ಬಿಡ್ತಾರಷ್ಟೇ ಎಂದಂದು ಅವಳು ಅದನ್ನು ತೆಗೆದುಕೊಂಡಿರಲಿಲ್ಲ. ಹಾಗಾದ್ರೆ ನಾನು ಮನೆಗೆ ತಗೊಂಡು ಹೋಗ್ತೀನಿ. ಮದುವೆ ಆದ್ಮೇಲೆ ಹಾಕುವಿಯಂತೆ ಎಂದು ಅವನು ಅದನ್ನು ಕೊಂಡೊಯ್ದಿದ್ದ. ಅವನ ರೂಮ್ನಲ್ಲಿ ಇಟ್ಟಿದ್ದ. ಇಂದು ಅದೇ ಡ್ರೆಸ್ಸನ್ನು ಹಾಕಿಕೊಂಡಿದ್ದಳು ಸನ್ನಿಧಿ. ಯೋಚಿಸುತ್ತಾ ಅಲಂಕಾರ ಮುಗಿಸಿಕೊಂಡು ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿ ತೃಪ್ತಿಪಟ್ಟುಕೊಂಡಿದ್ದಳು ಸನ್ನಿಧಿ. ಅಷ್ಟರಲ್ಲಿ ವೇದಾಂತ್ ಕೂಡ ಮನೆಗೆ ಬಂದಿದ್ದ. ರೂಮ್ನ ಒಳಗೆ ಬರುತ್ತಲೇ ಕಣ್ಬಿಟ್ಟು ಅವಳತ್ತ ನೋಡಿದ. ತಿಳಿಗುಲಾಬಿಯ ಬಣ್ಣದ ಫ್ರಾಕ್ನಲ್ಲಿ ಅವಳು ಬಲು ಮುದ್ದಾಗಿ ಕಂಡಳು. ತಾನೇ ಅವಳಿಗಾಗಿ ಆಯ್ಕೆ ಮಾಡಿ ತಂದ ಡ್ರೆಸ್ ಅವಳಿಗೆ ಅದೆಷ್ಟು ಚೆನ್ನಾಗಿ ಕಾಣುತ್ತದೆ ಎಂದುಕೊಂಡ ವೇದಾಂತ್. ಅಷ್ಟರಲ್ಲಿ ಕನ್ನಡಿಯಲ್ಲಿ ಅವನ ಪ್ರತಿಬಿಂಬ ಕಾಣಿಸಿದಾಗ ಅವಳು ಅವನತ್ತ ತಿರುಗಿದಳು. ಅವನು ರೂಮ್ನ ಒಳಬರುತ್ತಲೇ ಇಲ್ಬಾ ಸಾನು, ನಿಂಗೊಂದು ಗುಟ್ಟು ಹೇಳ್ಬೇಕು ಎಂದು ಅವಳನ್ನು ಕರೆದಾಗ ಅಲ್ಲಿಂದ್ಲೇ ಹೇಳು, ಇಲ್ಲಿ ಇರೋರು ನಾವಿಬ್ರೇ, ಯಾರು ಕದ್ದು ಕೇಳ್ತಾರೆ ಎಂದು ಅವನನ್ನು ಪ್ರಶ್ನೆ ಮಾಡಿದ್ದಳು. ದೂರದಿಂದ ಹೇಳೋ ಗುಟ್ಟಲ್ಲ, ಹತ್ತಿರ ಬಂದ್ರೆ ಹೇಳೋದು. ನಿಂಗೆ ಕೇಳುವ ಆಸಕ್ತಿ ಇಲ್ಲ ಅಂದ್ರೆ ಬೇಡ ಬಿಡು. ನಾನು ಬಟ್ಟೆ ಬದಲಾಯಿಸ್ಕೊಂಡು ರೆಡಿ ಆಗ್ತೀನಿ ಎನ್ನುತ್ತಾ ಅವನು ರೂಮ್ನ ಬಾಗಿಲು ಹಾಕಿದ. ಅವನು ಬೇಕೆಂದೇ ನಿರುತ್ಸಾಹ ತೋರಿದಾಗ ಸನ್ನಿಧಿ ಅವನ ಬಳಿ ಹೋದಳು. ಅದಕ್ಕಾಗಿಯೇ ಕಾದಿದ್ದ ವೇದಾಂತ್ ಅವಳನ್ನು ಕೈಹಿಡಿದು ಎಳೆದುಕೊಂಡ. ಅವಳ ಹಿಂದಿನಿಂದ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನು ತನ್ನೆದೆಗೆ ಒರಗಿಸಿಕೊಂಡು ಅವಳ ಕಿವಿಯ ಬಳಿ ತುಟಿಯಿಟ್ಟು ಹೇಳಿದ Vedant, Sanu, you look marvellous. ನೀನು ತುಂಬಾ ಚೆನ್ನಾಗಿ ಕಾಣ್ತಿ. ಕ್ಷಣಕಾಲ ಅವಳ ತುಟಿಯಂಚಿನಲ್ಲಿ ಕಿರುನಗೆ ಮಿಂಚಿದರೂ ಕೆನ್ನೆಯುಬ್ಬಿಸಿದಳು. ಹಾಗಾದ್ರೆ ಇನ್ಯಾವ ಡ್ರೆಸ್ನಲ್ಲೂ ನಾನು ಚೆನ್ನಾಗಿ ಕಾಣೋಲ್ಲ ಅಂತಾನಾ ನೀನೀಗ ಹೇಳ್ತಾ ಇರೋದು? ವೇದಾಂತ್ ಅವಳ ಕತ್ತಿನ ಸುತ್ತ ಕೈ ಬಳಸಿ ಕೆನ್ನೆಗೆ ಕೆನ್ನೆ ತಂದು ಹೇಳಿದ. ಅದು ನೀನಾವತ್ತು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬಿದ್ದಿದ್ದೆಯಲ್ಲ, ಆಗ ನೀನು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಿ ಅವಳನ್ನು ಕೀಟಲೆ ಮಾಡಿದ. ಅವನು ಅವಳ ಕುತ್ತಿಗೆಗೆ ಮುತ್ತಿಡುತ್ತಾ ಹೇಳಿದ್ದ ಅಂದಿನ ಘಟನೆ ನೆನಪಾಗುತ್ತಲೇ ಅವಳ ಮುಖ ರಂಗೇರಿತು. ಥೂ, ನಾನೇನೋ ಕೇಳಿದ್ರೆ ನೀನು ಇನ್ನೇನೋ ಹೇಳ್ತೀಯಾ. ನೀನು ತುಂಬಾ ಡೀಸೆಂಟ್ ಅಂದ್ಕೊಂಡಿದ್ದೆ. ನೀನು ಇಂಥವನು ಅಂತ ಗೊತ್ತಿದ್ರೆ ನಿನ್ನ ಮದುವೆನೇ ಮಾಡ್ಕೋತಾ ಇರ್ಲಿಲ್ಲ. ನಸು ಮುನಿಸಿಕೊಂಡು ಅವನಿಂದ ದೂರ ಸರಿದಳು ಸನ್ನಿಧಿ. ನಾನು ಇನ್ನೇನಾದ್ರೂ ಹೇಳಿದ್ರೆ ನಿನ್ನ ಕೈಯಲ್ಲಿ ಒದೆ ತಿನ್ಬೇಕಾಗುತ್ತೆ ಅಂತ ಗೊತ್ತಿತ್ತು. ಅದಕ್ಕಾಗಿ ತುಂಬಾ ಡೀಸೆಂಟಾಗಿ ಮಾತಾಡಿದೀನಿ. ನೀನಿವತ್ತು ಎಷ್ಟು ಮುದ್ದಾಗಿ ಕಾಣ್ತೀಯಾ ಅಂದ್ರೆ ನನ್ನ ಜಾಗದಲ್ಲಿ ಇನ್ಯಾರಾದ್ರೂ ಆಗಿದ್ರೆ ನಿನ್ನ ತಿಂದು ಹಾಕಿಬಿಡ್ತಾ ಇದ್ರು. ನಾನು ಡೀಸೆಂಟಾಗಿರೋದಕ್ಕೆ ಅಂಥ ಕೆಲಸ ಮಾಡಿಲ್ಲ ಅವನು ನಿಂತಲ್ಲಿಂದಲೇ ಹೇಳಿದಾಗ ಅವಳಿಗೂ ಸರಿಯೆನಿಸಿತು. ಅವಳೀಗ ಓಡಿ ಬಂದು ಅವನಿಗೆ ತೆಕ್ಕೆ ಬಿದ್ದಳು. ಸಾರಿ, ನನ್ ಮಾತು ವಾಪಸ್ ತಗೋತೀನಿ. ಇನ್ನೊಂದ್ಸತಿ ಹಾಗೆಲ್ಲ ಹೇಳೋಲ್ಲ ಅವನ ಬಳಿ ಕ್ಷಮೆ ಕೇಳಿದಳು ಸನ್ನಿಧಿ. ಇಷ್ಟು ಮುದ್ದಾಗಿ ನೀನು ಅಲಂಕರಿಸಿಕೊಂಡಿರೋದು ವೇಸ್ಟ್ ಆಗೋದ್ಬೇಡ, ಹೊರಡೋಣ ಎಂದು ಬಾಯಲ್ಲಿ ಹೇಳಿದರೂ ವೇದಾಂತ್ ಅವಳನ್ನು ತನಗೆ ಒತ್ತಿ ಹಿಡಿದುಕೊಂಡಿದ್ದ. ಅವಳು ಮುಖ ಮೇಲಕ್ಕೆತ್ತಿ ಅವನ ಮುಖವನ್ನೇ ನೋಡಿದಳು. ಪಾಪ, ಬಿಸಿಲಲ್ಲಿ ಕೆಲಸ ಮಾಡಿ ಬಂದಿರ್ಬೇಕು. ಅವನ ಮುಖದಲ್ಲಿ ಆಯಾಸ ಕಾಣಿಸಿತು. ಎರಡು ದಿನಗಳ ಹಿಂದೆ ಅವನೇ ಹೇಳಿದ್ದ ಮದುವೆ ಆದ್ಮೇಲೆ ನನ್ನ ಬಿಸಿನೆಸ್ ತುಂಬಾ ಇಂಪ್ರೂವ್ ಆಗಿದೆ. ನೀನು ನನ್ನ ಪಾಲಿನ ಮಹಾಲಕ್ಷ್ಮಿ. ಇಬ್ಬರೂ ಹೊರಟಿದ್ದರು. ಬಟ್ಟೆ ಖರೀದಿಗಾಗಿ ಅವರು ಮೂರ್ನಾಲ್ಕು ಅಂಗಡಿಗಳಿಗೆ ಹೋಗಿದ್ದರು. ಒಂದೆರಡು ಅಂಗಡಿಯಿಂದ ಹೊರಡುವಾಗ ವ್ಯಕ್ತಿಯೊಬ್ಬ ತನ್ನನ್ನೇ ಹಿಂಬಾಲಿಸುವಂತೆ ತನ್ನ ಆ ವ್ಯಕ್ತಿ ತನ್ನ ಬಳಿ ಮಾತಾಡಲು ಪ್ರಯತ್ನಿಸುತ್ತಿರುವಂತೆ ಅನಿಸಿತು ಸನ್ನಿಧಿಗೆ. ಆದರೆ ಅದು ತನ್ನ ಭ್ರಮೆಯೇ ಏನೋ ಅಂದುಕೊಂಡವಳು ವೇದಾಂತ್ ಬಳಿ ಹೇಳಿದಾಗ, ಹುಡುಗಿ ಚೆನ್ನಾಗಿ ಕಾಣಿಸ್ತಾಳೆ ಅಂತ ನೋಡಿರ್ಬಹುದು. ನಾನು ನಿನ್ನ ಜೊತೆಗಿರುವಾಗ ಯಾರೂ ನಿನ್ನ ಹತ್ತಿರ ಸುಳಿಯಲ್ಲ, ಭಯಪಡ್ಬೇಡ ಅವಳಿಗೆ ಧೈರ್ಯ ತುಂಬಿದ್ದ ವೇದಾಂತ್. ಸನ್ನಿಧಿಗಾಗಿ ಅವಳು ಇಷ್ಟಪಟ್ಟ, ಅವಳಿಗೆ ಒಪ್ಪುವ ಡ್ರೆಸ್ಗಳನ್ನು, ಸಾರಿಗಳನ್ನು ಖರೀದಿಸಿಕೊಟ್ಟಿದ್ದ ವೇದಾಂತ್. ಆ ಬಳಿಕ ಅವರಿಬ್ಬರು ಹೋಟೆಲ್ಗೆ ಊಟಕ್ಕೆಂದು ಹೋಗಿದ್ದರು. ಸಾನು, ಇಲ್ಲಿ ಪಾರ್ಕಿಂಗ್ ಇಲ್ಲ. ನಿಂಗೆ ತುಂಬಾ ಹಸಿವಾಗುತ್ತೆ ಅಂದ್ಯಲ್ಲ, ನೀನು ಹೋಟೆಲ್ ಒಳಗೆ ಹೋಗಿ ಆರ್ಡರ್ ಮಾಡು. ನಾನು ಸೈಡ್ ರೋಡಲ್ಲಿ ಎಲ್ಲಾದ್ರೂ ಪಾರ್ಕಿಂಗ್ ಸಿಗುತ್ತಾ ನೋಡಿ ಗಾಡಿ ಪಾರ್ಕ್ ಮಾಡ್ಕೊಂಡು ಬರ್ತೀನಿ ಎಂದು ವೇದಾಂತ್ ಅವಳಿಗೆ ಹೇಳಿದ್ದ. ಆದ್ದರಿಂದ ಅವಳು ಗಾಡಿಯಿಂದ ಇಳಿದು ಹೋಟೆಲ್ ಒಳಗೆ ಒಬ್ಬಳೇ ಹೋಗಿದ್ದಳು. ಅವಳು ಫ್ಯಾಮಿಲಿ ರೂಮ್ ಒಳಹೊಕ್ಕಾಗ ಅವಳ ಹಿಂದಿನಿಂದಲೇ ಸುಮಾರು 40 ವಯಸ್ಸಿನ ಆಸುಪಾಸಿನ ಸಾಧಾರಣ ರೂಪಿನ ಬಕ್ಕತಲೆಯ ವ್ಯಕ್ತಿಯೊಬ್ಬರು ಬಂದಿದ್ದರು. ಅವಳು ಟೇಬಲ್ ಒಂದನ್ನು ಆರಿಸಿ ಕುಳಿತಾಗ ಅವಳನ್ನೇ ನೋಡುತ್ತಿದ್ದರು. ಆಗ ಬಟ್ಟೆ ಖರೀದಿಸಲು ಎರಡು ಶಾಪ್ಗೆ ಹೋಗುವಾಗಲೂ ಆ ವ್ಯಕ್ತಿ ಅವಳನ್ನೇ ನೋಡಿದ್ದು ಜ್ಞಾಪಕಕ್ಕೆ ಬಂದು ತುಸು ಅಸಮಾಧಾನದಿಂದಲೇ ಅವರನ್ನೊಮ್ಮೆ ನೋಡಿದಳು ಸನ್ನಿಧಿ. ಆ ವ್ಯಕ್ತಿ "Excuse me madam, if you don't mind, ನಾನು ಇಲ್ಲಿ ಕೂತ್ಕೋಬಹುದಾ? ಆಗಿನಿಂದಲೇ ಎರಡೆರಡು ಬಾರಿ ಆ ವ್ಯಕ್ತಿಯನ್ನು ಕಂಡಿದ್ದಳು. ಅಪರಿಚಿತ ವ್ಯಕ್ತಿ. ಆಶ್ಚರ್ಯದಿಂದ ಅವನನ್ನು ನೋಡಿ ಹುಬ್ಬೇರಿಸಿದಳು. ನನ್ ಹೆಸರು ಬಲದೇವ್ ಅಂತ. ಆವಾಗಿಂದ ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ಕಾಯ್ತಾ ಇದ್ದೆ. ತಮ್ಮ ಹೆಸರು ಏನು ಅಂತ ಗೊತ್ತಾಗ್ಲಿಲ್ಲ ಆ ವ್ಯಕ್ತಿ ಕೇಳಿದಾಗ ಅವಳು ಉತ್ತರಿಸದಿದ್ದರೂ ಅವಳ ಮುಂದೆಯೇ ಕುಳಿತ. ಸನ್ನಿಧಿಗೆ ಅವನು ತನ್ನ ಮುಂದೆ ಕುಳಿತುಕೊಳ್ಳುವುದು ಇಷ್ಟವಿರಲಿಲ್ಲ. ಅವನು ತನ್ನ ಉತ್ತರಕ್ಕೂ ಕಾಯದೆ ತನ್ನ ಮುಂದೆ ಕುಳಿತದ್ದು ಅವಳಿಗೆ ಹಿಡಿಸಿರಲಿಲ್ಲ. ಮಾತ್ರವಲ್ಲ, ಆಗಿಂದ ತನ್ನನ್ನೇ ದಿಟ್ಟಿಸುತ್ತಾ ತನ್ನನ್ನು ಹಿಂಬಾಲಿಸಿಕೊಂಡು ಬಂದುದು ತುಸು ಕೋಪವೇ ಬಂದಿತ್ತು ಸನ್ನಿಧಿಗೆ. ವೇದಾಂತ್ ತನ್ನೊಂದಿಗೆ ಇಲ್ಲದ ಸಂದರ್ಭವನ್ನು ಬಳಸಿಕೊಂಡು ತನ್ನ ಬಳಿ ಬಂದು ಮಾತಾಡುತ್ತಿರುವುದು ಅವಳಿಗೆ ಸ್ವಲ್ಪವೂ ಹಿಡಿಸಿರಲಿಲ್ಲ. ರೀ ಮಿಸ್ಟರ್, ನಾನು ಇವತ್ತೇ ಮೊದ್ಲ ಬಾರಿ ನಿಮ್ಮನ್ನ ಕಂಡಿರೋದು. ಗುರುತು ಪರಿಚಯ ಇಲ್ಲದವರಿಗೆ ನನ್ನ ಹೆಸರು ಹೇಳಲ್ಲ ಸಿಟ್ಟಿನಿಂದಲೇ ಹೇಳಿದಳು ಸನ್ನಿಧಿ. ಮೇಡಂ, ಕೂಲ್ ಡೌನ್. ನಾನು ಹುಡುಗೀರ ಬೆನ್ನು ಹತ್ತೋ ಲಫಂಗ ಅಲ್ಲ. ನಿಮ್ಮ ಅಭ್ಯಂತರ ಇಲ್ಲ ಅಂದ್ರೆ ಒಂದು ಕಪ್ ಕಾಫಿ ಕುಡ್ಕೊಂಡು ಮಾತಾಡೋಣ್ವಾ? ನಂಗೆ ನಿಮ್ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಎಂದವನು ಹೇಳಿದಾಗ ಅವಳು ತುಸು ಬಿಗುವಾಗಿ, ನಂಗದರ ಅವಶ್ಯಕತೆ ಇಲ್ಲ ಎಂದು ಹೇಳಿದಳು. ಆಗ ಅವನು ತನ್ನ ಜೇಬಿನಿಂದ ಒಂದು ವಿಸಿಟಿಂಗ್ ಕಾರ್ಡ್ ತೆಗೆದ. ಅದನ್ನು ಅವಳ ಮುಂದೆ ಹಿಡಿದು ಹೇಳಿದ, ನೀವು ಖ್ಯಾತ ನಿರ್ಮಾಪಕ ನಿರ್ದೇಶಕರಾದ ಪ್ರೇಮ್ಜಿತ್ ಸರ್ ಅವರ ಹೆಸರು ಕೇಳಿರ್ಬೇಕಲ್ಲ? ಅವಳು ಅವರ ಹೆಸರನ್ನು ಕೇಳಿದ್ದಳು. ಮಾತ್ರವಲ್ಲ, ಟಿವಿಯಲ್ಲಿ ಬಂದಿದ್ದ ಅವರ ಸಿನೆಮಾವನ್ನೂ ನೋಡಿದ್ದಳು. ಅವಳು ಉದಾಸೀನದಿಂದ, ನಂಗೂ ಅದಕ್ಕೂ ಏನ್ ಸಂಬಂಧ ಎಂದು ಅವನನ್ನು ಪ್ರಶ್ನಿಸಿದಾಗ ಅವನು ಅವಳ ಮುಖವನ್ನೇ ದೀರ್ಘವಾಗಿ ನೋಡಿದ. ಮೇಡಂ, ಅವರು ಒಂದು ಹೊಸ ಫಿಲಂ ಮಾಡ್ತಾ ಇದ್ದಾರೆ. ನಾಯಕಿ ಪ್ರಧಾನವಾದ ಫಿಲಂ ಮೇಡಂ. ಹೀರೋಯಿನ್ಗೋಸ್ಕರ ಶೋಧ ನಡೆಸ್ತಿದ್ದಾರೆ. ಹೊಸ ಕಲಾವಿದೆಯಾದ್ರೆ ಒಳ್ಳೆಯದು ಅಂತ ಸರ್ ಅವರ ಅಭಿಪ್ರಾಯ. ಆ ಕೆಲ್ಸ ನಂಗೆ ವಹಿಸಿಬಿಟ್ಟಿದ್ದಾರೆ. ನಿಮ್ಮ ಭಾವನಾತ್ಮಕ ಕಣ್ಣುಗಳು, ಸೂಕ್ಷ್ಮತೆ ಪ್ರತಿಬಿಂಬಿಸುವ ಫೇಸ್ಕಟ್, ಮುಖದಲ್ಲಿರುವ ಮುಗ್ಧತೆ ಆ ಪಾತ್ರಕ್ಕೆ ಹೇಳಿ ಮಾಡಿಸಿದಂತಿದೆ. ಆಗ ನಿಮ್ಮನ್ನ ನೋಡಿದಾಗ್ಲೇ ಮೊದಲ ನೋಟಕ್ಕೆ ನೀವೇ ಸರಿಯಾದ ವ್ಯಕ್ತಿ ಅಂತ ನಂಗನ್ನಿಸ್ತು. ಅಂತಿಂಥ ಪಾತ್ರ ಅಲ್ಲ ಮೇಡಂ, ಹೀರೋಯಿನ್ ಪಾತ್ರ. ತುಂಬಾ ಒಳ್ಳೆಯ ಪಾತ್ರ.
ನೀವೇ ಆ ಪಾತ್ರ ಮಾಡೋದಾದ್ರೆ ಎಂದಾಗ ಸನ್ನಿಧಿಗೆ ಕೋಪ ಉಕ್ಕಿ ಬಂದಿತ್ತು. ಅವಳು ಥಟ್ಟನೆ ಕುಳಿತಲ್ಲಿಂದ ಎದ್ದಳು. ಅವಳಿಗೆ ಹೊಟ್ಟೆ ತುಂಬ ಹಸಿವಾಗುತ್ತಿತ್ತು. ವೇದಾಂತ್ ಇನ್ನೂ ಬಂದಿರಲಿಲ್ಲ. ಆ ವ್ಯಕ್ತಿ ನಕ್ಷತ್ರಿಕನಂತೆ ಅವಳ ಹಿಂದೆಯೇ ಬರುತ್ತಿದ್ದ. ಏನು ಮಾಡಬೇಕೆಂದೇ ತೋಚುತ್ತಿಲ್ಲ ಸನ್ನಿಧಿಗೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.